ಈ ಪ್ರಶ್ನೆ ಸರಳ ಅಂತ ಅನಿಸಬಹುದು, ಆದರೆ ಪರೀಕ್ಷೆಯಲ್ಲಿ ಹೆಚ್ಚು ಜನ ಇಲ್ಲಿ ತಪ್ಪು ಮಾಡ್ತಾರೆ. ಉತ್ತರ ಗೊತ್ತಿದ್ದರೆ ನಿಮ್ಮ ಆರೋಗ್ಯ ಜ್ಞಾನವೂ ಕ್ಲಿಯರ್, ಒಂದು ಅಂಕವೂ ನಿಮ್ಮದೇ. ಉತ್ತರ ಏನು ಅಂತ ತಿಳಿಯಲು ವಿಡಿಯೋ ಕೊನೆಯವರೆಗೂ ನೋಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ರಕ್ತವನ್ನು ಹೆಚ್ಚಿಸಲು ಏನು ತಿನ್ನಬೇಕು? ನಿಮ್ಮ ಆಪ್ಷನ್ಸ್: ಎ ಅಕ್ಕಿ, ಬಿ ಸೇಬು, ಸಿ ಪಾಲಕ್ ಸೊಪ್ಪು, ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿನಲ್ಲಿ ಕಬ್ಬಿಣ ಹೆಚ್ಚು ಇರುತ್ತದೆ. ಇದು ರಕ್ತ ಕಣಗಳ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಜೇನುತುಪ್ಪದಲ್ಲಿ ಯಾವುದು ಹೆಚ್ಚು ಇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕೊಬ್ಬು, ಬಿ ಪ್ರೋಟೀನ್, ಸಿ ಶರ್ಕರೆ, ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಶರ್ಕರೆ. ಜೇನುತುಪ್ಪದಲ್ಲಿ ನೈಸರ್ಗಿಕ ಗ್ಲುಕೋಸ್ ಮತ್ತು ಫ್ರುಕ್ಟೋಸ್ ಹೆಚ್ಚಿರುತ್ತದೆ. ಇದು ತಕ್ಷಣ ಶಕ್ತಿ ನೀಡುತ್ತದೆ. ಬಿಪಿ ಸಮಸ್ಯೆ ಇರುವವರು ತಪ್ಪದೆ ಸೇವಿಸಬೇಕಾದ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್: ಎ ಮಾವು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ, ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿ ಪೊಟ್ಯಾಸಿಯಂ ಹೆಚ್ಚು ಇದ್ದು ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯಕವಾಗಿದೆ. ದೇವಾಲಯಗಳ ತೊಟ್ಟಿಲು ಯಾವ ಮರದಿಂದ ಮಾಡುತ್ತಿದ್ದರು? ನಿಮ್ಮ ಆಪ್ಷನ್ಸ್: ಎ ತೇಗ, ಬಿ ಬೇವು, ಸಿ ಅರಳಿ, ಡಿ ಅಶ್ವತ್ಥ. ಸರಿಯಾದ ಉತ್ತರ ಆಪ್ಷನ್ ಎ ತೇಗ. ತೇಗದ ಮರ ಬಲಿಷ್ಠ ಮತ್ತು ದೀರ್ಘಕಾಲ ಬಾಳಿಕೆ ಬರುತ್ತದೆ. ಆದ್ದರಿಂದ ತೊಟ್ಟಿಲಿಗೆ ಬಳಸುತ್ತಿದ್ದರು. ಕಾಂಗರೂಗಳು ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತವೆ? ನಿಮ್ಮ options: A Africa, B Bharat, C Australia, D Europe. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಕಾಂಗರೂಗಳು ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ. ಅವು ಅಲ್ಲಿ ಸಹಜವಾಗಿ ವಾಸಿಸುತ್ತವೆ. ಮರಣವಾದ ಎಷ್ಟು ಗಂಟೆಗಳೊಳಗೆ ಕಣ್ಣುಗಳನ್ನು ಸಂಗ್ರಹಿಸುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಎರಡು ಗಂಟೆ, ಬಿ ನಾಲ್ಕು ಗಂಟೆ, ಸಿ ಆರು ಗಂಟೆ, ಡಿ ಹತ್ತು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಗಂಟೆ. ಮರಣದ ಆರು ಗಂಟೆಗಳೊಳಗೆ ಕಣ್ಣುಗಳನ್ನು ದಾನ ಮಾಡಿದರೆ ಬಳಸಲು ಸಾಧ್ಯ. ಅತ್ಯಧಿಕ ಕಾಲ ಬದುಕುವ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕಾಗೆ, ಬಿ ಗಿಳಿ, ಸಿ ಗಿಡುಗ, ಡಿ ಗುಬ್ಬಚ್ಚಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಗಿಳಿ. ಕೆಲವು ಜಾತಿಯ ಗಿಳಿಗಳು ಅರವತ್ತರಿಂದ ಎಂಬತ್ತು ವರ್ಷಗಳವರೆಗೆ ಬದುಕುತ್ತವೆ. ಕಡಿಮೆ ನೀರು ಕುಡಿಯುವುದರಿಂದ ಮೊದಲು ಯಾವ ಸಮಸ್ಯೆ ಬರುತ್ತದೆ? ನಿಮ್ಮ ಆಪ್ಷನ್ಸ್: ಎ ತಲೆನೋವು, ಬಿ ಮಲಬದ್ಧತೆ, ಸಿ ಜ್ವರ, ಡಿ ಕೆಮ್ಮು. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ. ದೇಹಕ್ಕೆ ನೀರಿನ ಕೊರತೆ ಇದ್ದರೆ ಜೀರ್ಣಕ್ರಿಯೆ ನಿಧಾನವಾಗುತ್ತದೆ. ಪಾಲಕ್ ಸೊಪ್ಪನ್ನು ಯಾವ ಸಮಸ್ಯೆ ಇರುವವರು ತಿನ್ನಬಾರದು? ನಿಮ್ಮ options: A diabetes, B kidney ಕಲ್ಲು, C B P, D asthma. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಕಲ್ಲು. ಪಾಲಕ್ನಲ್ಲಿ ಆಕ್ಸಲೇಟ್ ಹೆಚ್ಚಿದ್ದು ಕಿಡ್ನಿ ಕಲ್ಲನ್ನು ಹೆಚ್ಚಿಸಬಹುದು. ಲಿವರ್ ಆರೋಗ್ಯಕ್ಕೆ ಉತ್ತಮವಾದ ತರಕಾರಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಬದನೆಕಾಯಿ, ಸಿ ಸೌತೆಕಾಯಿ, ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ವಿಷಕಾರಿ ಪದಾರ್ಥಗಳನ್ನು ಹೊರಹಾಕುವ ಗುಣವಿದೆ. ವಿಶ್ವದ ಅತ್ಯಂತ ಭಯಾನಕ ಕಾಯಿಲೆ ಯಾವುದು? ನಿಮ್ಮ options: A cancer, B AIDS, C Ebola, D T B. ಸರಿಯಾದ ಉತ್ತರ option C Ebola. Ebola virus ಮರಣ ಪ್ರಮಾಣ ಅಧಿಕವಾಗಿರುವ ಕಾಯಿಲೆಯಾಗಿದೆ. ಹೃದಯ ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾದ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್: ಎ ಮಾವು, ಬಿ ಸೇಬು, ಸಿ ದ್ರಾಕ್ಷಿ, ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೇಬು. ಸೇಬಿನಲ್ಲಿರುವ ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೃದಯವನ್ನು ರಕ್ಷಿಸುತ್ತವೆ. ಕಣ್ಣುಗಳಿಗೆ ಅತ್ಯಂತ ಉಪಯುಕ್ತವಾದ ವಿಟಮಿನ್ ಯಾವುದು? ನಿಮ್ಮ options: A vitamin A, B vitamin B, C vitamin C, D vitamin D. ಸರಿಯಾದ ಉತ್ತರ option A vitamin A. Vitamin A ದೃಷ್ಟಿಶಕ್ತಿಯನ್ನು ಕಾಪಾಡಲು ಅತ್ಯಂತ ಅಗತ್ಯ. ದೇಹಕ್ಕೆ ತಕ್ಷಣ ಶಕ್ತಿ ನೀಡುವ ಆಹಾರ ಯಾವುದು? ನಿಮ್ಮ ಆಪ್ಷನ್ಸ್: ಎ ತರಕಾರಿ, ಬಿ ಹಣ್ಣು, ಸಿ ಜೇನುತುಪ್ಪ, ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ. ಜೇನುತುಪ್ಪದಲ್ಲಿ ನೈಸರ್ಗಿಕ ಸಕ್ಕರೆ ಇದ್ದು ತಕ್ಷಣ ಶಕ್ತಿಯನ್ನು ನೀಡುತ್ತದೆ. ಪುರುಷರಲ್ಲಿ ಹಾರ್ಮೋನ್ ಶಕ್ತಿ ಹೆಚ್ಚಿಸಲು ಯಾವ ಆಹಾರ ಸಹಾಯ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸಕ್ಕರೆ, ಬಿ ಮೊಸರು, ಸಿ ಕಡಲೆಕಾಯಿ, ಡಿ ಉಪ್ಪು.
ಸರಿಯಾದ ಉತ್ತರ ಆಪ್ಷನ್ ಸಿ ಕಡಲೆಕಾಯಿ. ಕಡಲೆಕಾಯಿಯಲ್ಲಿ ಜಿಂಕ್ ಮತ್ತು ಆರೋಗ್ಯಕರ ಕೊಬ್ಬುಗಳಿವೆ. ಇದು ಪುರುಷ ಹಾರ್ಮೋನ್ ಸಮತೋಲನಕ್ಕೆ ಸಹಕಾರಿಯಾಗಿದೆ. ನೈಸರ್ಗಿಕವಾಗಿ ರಕ್ತ ಸಂಚಾರ ಹೆಚ್ಚಿಸುವ ಆಹಾರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಬಿಳಿ ಅಕ್ಕಿ, ಸಿ ಉಪ್ಪು, ಡಿ ಬಿಸ್ಕಟ್. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ರಕ್ತನಾಳಗಳನ್ನು ತೆರೆದು ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಮಹಿಳೆಯರಲ್ಲಿ ದೇಹಶಕ್ತಿ ಮತ್ತು ಆಕರ್ಷಣೆ ಹೆಚ್ಚಿಸಲು ಯಾವ ವಿಟಮಿನ್ ಮುಖ್ಯ? ನಿಮ್ಮ options: A vitamin A, B vitamin C, C vitamin D, D vitamin E. ಸರಿಯಾದ ಉತ್ತರ option D vitamin E. Vitamin E ಚರ್ಮ, ಹಾರ್ಮೋನ್ ಹಾಗೂ ರಕ್ತ ಸಂಚಾರಕ್ಕೆ ಉಪಯುಕ್ತವಾಗಿದೆ. ಮನುಷ್ಯನ ದೇಹದಲ್ಲಿ ರಕ್ತವನ್ನು ಶುದ್ಧಗೊಳಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಕಿಡ್ನಿ, ಸಿ ಶ್ವಾಸಕೋಶ, ಡಿ ಹೊಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ. ಕಿಡ್ನಿಗಳು ರಕ್ತದಲ್ಲಿನ ಅಶುದ್ಧಿಗಳನ್ನು ಹೊರಹಾಕುತ್ತವೆ. ಪುರುಷರು ಹೆಚ್ಚು ಬಿಸಿ ನೀರಲ್ಲಿ ಸ್ನಾನ ಮಾಡಿದರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಶಕ್ತಿ ಹೆಚ್ಚುತ್ತದೆ, ಬಿ ದೇಹ ತಂಪಾಗುತ್ತದೆ, ಸಿ ಶುಕ್ರಾಣು ಪ್ರಮಾಣ ಕಡಿಮೆಯಾಗುತ್ತದೆ, ಡಿ ಹೃದಯ ಬಲವಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರಾಣು ಪ್ರಮಾಣ ಕಡಿಮೆಯಾಗುತ್ತದೆ. ಹೆಚ್ಚು ಬಿಸಿ ನೀರು ಶುಕ್ರಾಣುಗಳ ಉತ್ಪಾದನೆಗೆ ಹಾನಿಕಾರಕ. ಮಿದುಳಿನ ಶಕ್ತಿ ಹೆಚ್ಚಿಸಲು ಯಾವ ಆಹಾರ ಉತ್ತಮ? ನಿಮ್ಮ ಆಪ್ಷನ್ಸ್: ಎ ಅಕ್ಕಿ, ಬಿ ಬಾದಾಮಿ, ಸಿ ಸಕ್ಕರೆ, ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿರಿ. ಈ ಪ್ರಶ್ನೆಗಳ ಉತ್ತರಗಳು ನಿಮಗೆ ಉಪಯುಕ್ತವಾಗಿದ್ದರೆ ಇಂಥ ಇನ್ನೂ ಮುಖ್ಯವಾದ ಹೆಲ್ತ್ ಮತ್ತು ಎಕ್ಸಾಮ್ ಜಿಕೆಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಅಂಕ ಅಥವಾ ಒಂದು ಆರೋಗ್ಯ ಪಾಠ ಕೊಟ್ಟಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.